ಇವತ್ತು ನಾವೆಲ್ಲ ಕೆಂಗಲ್ ಹನುಮಂತಯ್ಯನವ್ರನ್ನ ಸ್ಮರಿಸ್ಕೊಳ್ತಾ ಇದ್ದೀವಿ. ಈ ವಿಧಾನಸೌಧ ಕೆಂಗಲ್ ಹನುಮಂತಯ್ಯನವರು ಕಟ್ಟಿದ್ದಾರೆ, ವಿಕಾಸಸೌಧ SM Krishna ಅವರು ಕಟ್ಟಿದ್ದಾರೆ, ಬೆಂಗಳೂರಿನ ಕೆಂಪೇಗೌಡರು ಕಟ್ಟಿದ್ದಾರೆ. ಸೊ ಇವತ್ತು ನಾವು ಸಾಕ್ಷಿ ಗುಡ್ಡೆ ಅಂತ ಏನು ನಾವು ಮಾತಾಡ್ತೀವಿ, ಆ ಸಾಕ್ಷಿ ಗುಡ್ಡೆಗೆ ಇವೆಲ್ಲ ಸಾಕ್ಷಿಯಾಗಿ ಇವತ್ತು ಉಳ್ಕೊಂಡಿದೆ. ಇವತ್ತು ಮಧ್ಯಭಾಗದಲ್ಲಿ ಅವತ್ತಿನ ಕಾಲದಲ್ಲಿ ಏನಾದ್ರು ದಾವಣಗೆರೆಗೋ ಇಲ್ಲ ಅಂತಂದರೆ ಎಲ್ಲಾರು ಬೇರೆ ಕಡೆ ಹೋಗಿತ್ತು ಅಂತಂದರೆ ಬೆಂಗಳೂರು ಇಷ್ಟು ಬೆಳೀಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಇವತ್ತು ನೋಡಿ, ಬೆಂಗಳೂರಿನಲ್ಲಿ ಎಂಥ ಹವಾಗುಣ ಇದೆ, ವಾತಾವರಣ ಇದೆ. ಈ ವಾತಾವರಣ ನೋಡಿದ್ರೆ, ಈ ಹವಾಗುಣ ನೋಡಿದ್ರೆ ಇಡೀ ಪ್ರಪಂಚದ ಜನ ಇಲ್ಲಿ ಆಕರ್ಷಣೆ ಆಗ್ತಾರೆ. ಈಗ ಸಮುದ್ರಗಳ ಪಕ್ಕದಲ್ಲಿರುವಂಥ ನಗರಗಳಿಗೆ ಏನು ಸಮಸ್ಯೆ ಆಗ್ತಾ ಇದೆ, ಪಾಪ ಅಭಿವೃದ್ಧಿಗಳಾಗ್ತಾ ಇದೆ ಎಲ್ಲೂ, ಏನು ಸಮಸ್ಯೆ ಆಗ್ತಾ ಇದೆ ಅಂತೇಳಿ ತಾವೆಲ್ಲ ಗಮನಿಸಿದ್ದೀರಿ. ಸೊ ಹಂಗೆ ನಮ್ಮ ಬೆಂಗಳೂರು ಇಡೀ ಭಾರತದಲ್ಲೇ ಭಾಳ ಶ್ರೇಷ್ಠವಾದಂಥ, ಭಾಳ ಉತ್ತಮವಾಗಿ ಎಲ್ಲ ಥರದಲ್ಲೂ ಕೂಡ ರಕ್ಷಣೆ ಇರುವಂಥ ಒಂದು ಪವಿತ್ರವಾದಂಥ ಜಾಗ. ಇದಕ್ಕೆ ಈಗೆಲ್ಲ ನಮ್ಮ ನಾಯಕರುಗಳು, ನಮ್ಮ ಮಾಜಿ ಮುಖ್ಯಮಂತ್ರಿಗಳಂಥ ಕೆಂಗಲ್ ಹನುಮಂತಯ್ಯನವರು ಆಗ ಮುನ್ನುಡಿಯನ್ನು ಬರೆದಿದ್ದಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಸೊ ಹಂಗೆ ಯಾರಿಗೇ ಆಗಲಿ ಯಾವುದೇ ಒಂದು ಅಧಿಕಾರ ಸಿಕ್ಕಿದಾಗ ಇಂಥ ಸಾಕ್ಷಿ ಗುಡ್ಡೆಗಳನ್ನು ಬಿಟ್ಟು ಹೋಗಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡಬೇಕು ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೇನೆ.